ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಒಂದು ಮಾರುತಿ omni van ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಏನಾದರೂ ನಿಮಗೆ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟ್ ಗಾಡಿ ಬಗ್ಗೆ ಗಾಡಿ ಆಡೋರು ಗಾಡಿಯವರು ಏನೇನು ಮಾಹಿತಿ ಹೇಳಿದ್ರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ಹಂಗಾಗಿ ನೀವೇನು ಮಾಡಬೇಕು, ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು ರಾಜ್ ಫೋರ್ಟ್ ಅಂದರೆ F R T Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ನಿಮಗೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ, ಏನೇನು ಹೇಳಿದ್ರೆ ಅಂತೇಳಿ ಕೇಳಿಸ್ಕೊಳ್ಳಿ.
Sir, Maruti van.
Omni van.
Omni Omni Maruti Omni.
Okay, ಯಾವ್ದು ಮಾಡಲು ಸರ್ ಅದು?
ಸರ್, ಹದಿಮೂರು.
ಹದಿಮೂರು ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ಸರ್, ಮೂರು ಜನ ಆಗಿದೆ.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಅದು ಎಪ್ಪತ್ತೈದು ಸಾವಿರ ನೋಡೈತೆ.
ಓಕೆ, ಇದು ಎಲ್ ಪಿ ಜಿನಾ ಏನು ಪ್ಯೂರ್ ಪೆಟ್ರೋಲಾ?
ಹ್ಞೂ Sir, pure petrol, M P F engine.
M P F engine, okay. ಎಷ್ಟು ಸೀಟ್ರ್ ಗಾಡಿ ಇದು?
Sir, five seater.
ಅಂದರೆ ಹಿಂದ್ಗಡೆ ಒಂದು ಸೀಟ್ ಇದೆಯಾ ಏನು ಆಲ್ಟ್ರ್ ಮಾಡಿದ್ದಾರೆ ಎಕ್ಸ್ಟ್ರಾ?
ಇಲ್ಲಿ ಏನಿಲ್ಲ ಸರ್, ಶೋರೂಮಲ್ಲಿ ಏನಿದೆ ಅದೇ.
ಹ್ಞೂ, ಓಕೆ.
ಹೌದು.
ಈಗ ಗಾಡೀಲಿ ಡಾಕ್ಯುಮೆಂಟ್ಸ್ ಎಲ್ಲ ಮಟ್ಟ ಇದ್ದಾವೆ?
ಸರ್, ಎಫ್ ಸಿ ಇನ್ನೇನು ಹದಿಮೂರು ಅಂದರೆ ಇಪ್ಪತ್ತೆಂಟು.
ಹ್ಞೂ ಹ್ಞೂ
ಎಫ್ ಸಿ. ಇನ್ಶೂರೆನ್ಸು ಒಂದು ನಾಲ್ಕೈದು ತಿಂಗಳು ರನ್ನಿಂಗ್ ಐತೆ ಸರ್.
ಓಕೆ, ಟೈರು?
ಟೈರ್ ಎಲ್ಲ ಏಯ್ಟಿ ನೈಂಟಿ ಪರ್ಸೆಂಟ್ ಐತೆ ಸರ್.
ಓಕೆ, ಈ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನಾದ್ರು ಆಗಿದೆಯಾ?
ಹೌದು. ರೀಪೇಂಟ್ ಗೀಪೇಂಟ್ ಏನಿಲ್ಲ ಸರ್, ಒರಿಜಿನಲ್ ಕಂಡೀಷನಲ್ಲಿ ಐತೆ, ಒರಿಜಿನಲ್ ಪೇಂಟು.
ಹ್ಞೂ
ಆಮೇಲೆ ಎಲ್ಲೂ ಒಂಚೂರು ಗೆರೆ ಸ್ಕ್ರ್ಯಾಚ್ ಏನೂ ಇಲ್ಲ ಸರ್. ಸಣ್ಣ ಪುಟ್ಟ ಮಾಮೂಲಿ ಐತೆ.
ಓಕೆ. ಹ್ಞೂ
ಡಿಪ್ಪು ಗೆರೆ ಗಿರೆ ಏನೂ ಇಲ್ಲ.
ಓಕೆ, ಅಂದರೆ ಯಾವುದು ಏನು ಟಿಂಕರಿಂಗ್ ಕೆಲಸ ಏನಾದರೂ ಇಲ್ಲ?
ಏನಿಲ್ಲ ಸರ್, ಎಲ್ಲೂ ಒಂದು ರಸ್ಟಿಂಗು ಇಲ್ಲ.
ಹ್ಞೂ ಓಕೆ.
ಅವು ಹುಡುಕಿ ತೋರಿಸ್ತೀನಿ ಅಂದ್ರೂ ಇಲ್ಲ ರಸ್ಟಿಂಗು.
ಹ್ಞೂ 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 ಓಕೆ, ತಗೊಳ್ಳೋದ್ರೆ ಹಂಗಾರೆ ಏನು ಖರ್ಚಿಲ್ಲ ಗಾಡಿದು?
ಹ್ಞೂ ಏನು ಖರ್ಚಿಲ್ಲ ಸರ್, ಆಯಿಲ್ ಚೇಂಜ್ ಮಾಡ್ಸೋಂಗಿಲ್ಲ.
ಹ್ಞೂ ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದೆ ಒರಿಜಿನಲ್ಲು?
ಹೌದು. ಸರ್, ಎಲ್ಲ ಒರಿಜಿನಲ್ ಐತೆ ಸರ್.
ಓಕೆ, ಈಗ ತೊಗೊಳೋದ್ರೆ ಸಿ ಸಿ ಕಂಡೀಷನ ಕೊಡ್ತೀರಾ?
ಸಿ ಸಿ ಕಂಡೀಷನ್ ಕೊಡ್ತೀನಿ ಸರ್.
ಓಕೆ ಸರ್, ಗಾಡಿ ಈಗ ಇರಲಿ ಎಲ್ಲಿರೋದು ಇದು?
ಸರ್, Tumakuru.
Tumakuru ಸಿಟಿಲಾ?
ಸಿಟಿಯಲ್ಲೇ ಇದೆ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಎರಡು ಲಕ್ಷ ಮೂವತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಎರಡು ಲಕ್ಷ ಮೂವತ್ತು ಸಾವಿರ?
ಹೌದು.
ಸ್ವಲ್ಪ ಜಾಸ್ತಿನೇ ಆಯ್ತಲ್ಲ ಸರ್ ಹದಿಮೂರು ಮಾಡಲಿಗೆ?
ಹೆಚ್ಚು ಕಮ್ಮಿ ಕೊಡೋಣ ಸರ್, ಗಾಡಿ ಫುಲ್ ಟೇಸ್ಟಲ್ಲಿದೆ.
ಹ್ಞೂ
ಹ್ಞೂ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು ರಾಜ್ ಫೋರ್ಟ್ ಸಿಟಿ ಅಂದರೆ F O R T Fort City ಅಂತೇಳಿ ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ, Raj Fort City ಅಂತೇಳಿ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದ್ರು ಕೂಡ ನಾವು ರಿಸೀವ್ ಮಾಡೋದಿಲ್ಲ. ಹಾಗಾಗಿ ಏನಾದರೂ ಹೇಳೋದಿತ್ತಂದರೆ ಮೆಸೇಜ್ ಹಾಕಿ ನಾವು ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು.